ಮೆತ್ತಗೆ ಎತ್ತು ಎತ್ತು. ಹಾಂ, ಸಾಕು, ಮೆತ್ತಗೆ ನಿಧಾನವಾಗಿ. ಹ್ಞೂ, ಈಗ ಎರಡನೇ.
ಟಿ ನರಸೀಪುರದಿಂದ ಮೈಸೂರಿಗೆ ಹೋಗೋ ರೋಡಲ್ಲಿ ಇವಾಗ ಸುಮಾರು ಟಿ ನರಸೀಪುರದಿಂದ ಒಂದು ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಗರ್ಗೇಶ್ವರಿ ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಎರಡು ದಾರಿ ಐತೆ, ಹಳೆ ದಾರಿ ಮತ್ತು ಹೊಸ ದಾರಿ. ನಾನಿವಾಗ ಹಳೆ ದಾರಿಲಿ ಹೋಗ್ತಾ ಇದ್ದೀನಿ. ಯಾಕೆಂತಂದರೆ ಗರ್ಗೇಶ್ವರಿ ಊರೊಳಗಡೆ ಆ ದೇವಸ್ಥಾನ ಇರೋದ್ರಿಂದ ನಾನು ಊರೊಳಗಡೆ ಹೋಗ್ಬೇಕು ಅಂತಂದರೆ ಹಳೆ ದಾರಿಲೇ ಹೋಗ್ಬೇಕು. ಹೊಸ ದಾರಿಲಿ ಹೋದರೆ ಮೇಯ್ನ್ ರೋಡಲ್ಲಿ ಮೈಸೂರಿಗೆ ಹೋಗ್ಬಿಡುತ್ತೆ. ಇಲ್ಲಿ ಒಂದು ಸರ್ಕಲ್ ಸಿಗುತ್ತೆ, ನೀವು ನೋಡ್ಬೋದು. ಇಲ್ಲೊಂದು ಹಳ್ಳಿ ಮರ ಏನೋ ಐತೆ, ಹಾಂ ಹಳ್ಳಿ ಮರ ಐತೆ. ಅದ್ರ ಪ ಎದುರುಗಡೆ ಆಪೋಸಿಟು ಒಂದು ಸ್ಕೂಲ್ ಐತೆ. ಆ ಸ್ಕೂಲ್ ಪಕ್ಕದ ರೋಡಲ್ಲಿ ನಾವು ಹಾಗೇನೆ ಸ್ಟ್ರೈಟ್ ರೋಡು ಒಂದು ಸ್ವಲ್ಪ ದೂರ ಹೋದ ತಕ್ಷಣ ಸ್ವಲ್ಪ ರೈಟಿಗೆ ಟರ್ನ್ ಆಗಿ ಮತ್ತೆ ಲೆಫ್ಟಿಗೆ ಟರ್ನ್ ಆಗಬೇಕು. ಈ ದಾರಿಲಿ ನಾವು ಮುಂದೆ ಹೋದರೆ ದೇವಸ್ಥಾನದ ಗೋಡೆ ನಮಗೆ ಇಲ್ಲೇ ಕಾಣಿಸುತ್ತೆ, ನೀವು ನೋಡ್ಬೋದು. ಕಾಣಿಸ್ತಾ? ಇದು ದೇವಸ್ಥಾನದ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ, ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ನಿಮಗೆ ಇಲ್ಲಿ ನೋಡ್ಬೋದು, ಗರ್ಭಗುಡಿಯ ಮುಂಭಾಗದ ಆವರಣ ನಿಮಗೆ ಈ ರೀತಿ ಕಾಣಿಸುತ್ತೆ. ನಾವಿಲ್ಲಿ ಸ್ವಲ್ಪ ಜನ ಕಮ್ಮಿ ಅಂತ ಹೇಳ್ಬೋದು. ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಸ್ವಲ್ಪ ಜನ ಕಮ್ಮಿ ಇರೋ ಟೈಮಲ್ಲೇ ಬಂದಿದ್ದೀನಿ. ಜಾಸ್ತಿ ಇದ್ದರೆ ನಮಗೆ ಡೀಟೇಲಾಗಿ ದೇವಸ್ಥಾನ ತೋರ್ಸೋದಕ್ಕಾಗೋದಿಲ್ಲ, ಈ ಕಾರಣಕ್ಕೆ. ಕಾಪಾಡಪ್ಪ. ದೇವಸ್ಥಾನದ ಅಕ್ಕಪಕ್ಕ ನೀವು ನೋಡ್ಬೋದು, ಎಡಗಡೆ ಮತ್ತು ಬಲಗಡೆಗೆ. ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಹಾಗೆ ಗರ್ಭಗುಡಿಯ ಮುಂಭಾಗ ಯಾವ ರೀತಿ ಕಾಣಿಸುತ್ತೆ ಅಂದರೆ ದೇವಸ್ಥಾನದ ಒಳಗಡೆ ಅಂತ ತೋರಿಸ್ತೀನಿ. ಒಳಗಡೆಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಂಗೆ ಇಲ್ಲಿ ನೀವು ನೋಡ್ಬೋದು, ಎಡಗಡೆಗಾದಂಗೆ ಗಣೇಶನನ್ನು ಏನಾದರೂ ಮನಸ್ಸಿನಲ್ಲಿ ಇಟ್ಕೊಂಡು ಕೋರ್ಕೋತೀವಲ್ಲ, ಅಲ್ಲಿ ಆ ಜಾಗ ನೀವು ನೋಡ್ಬೋದು. ಬಟ್ ಏನಪ್ಪ ಅಂತಂದರೆ ಒಳಗಡೆ ಹೋದಾಗ ಅಲ್ಲಿರುವಂಥ ಅರ್ಚಕರು ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಈ ಕಾರಣಕ್ಕೆ ಏನು ಮಾಡೋದಪ್ಪ ನೋಡೋಣ, ಆಮೇಲೆ ಅವರೆಲ್ಲ ಸ್ವಲ್ಪ ಜನ ಕಮ್ಮಿ ಆಗಲಿ, ಆಮೇಲಾದರೂ ವೀಡಿಯೋ ಮಾಡೋದಕ್ಕೆ ಅವಕಾಶ ಸಿಗುತ್ತಾ ಇಲ್ವಾ ಅದನ್ನು ಸ್ವಲ್ಪ ಅವರಿಂದನೇ ತಿಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಚೆ ಬಂದು ದೇವಸ್ಥಾನದ ಹೊರಾಂಗಣ ಅಂದರೆ ದೇವಸ್ಥಾನ ಗರ್ಭಗುಡಿಯ ಸುತ್ತ ಏನಿದೆ ಅದು ಯಾವ ರೀತಿ ಇದೆ ಅಂತ ನೋಡೋಣ ಅಂತ ಬಂದೆ. ನೀವು ನೋಡ್ಬೋದು, ಗರ್ಭಗುಡಿಯ ಮೇಲ್ಭಾಗ ಹಿಂದ್ಗಡೆಯಿಂದ ನಿಮಗೆ ಈ ರೀತಿ ಕಾಣಿಸುತ್ತೆ. ಗೋಪುರ ಚಿಕ್ಕದಾಗಿದ್ರೂ ತುಂಬಾ ಚೆನ್ನಾಗಿದೆ. ಒಂಥರ ಸುತ್ತ ಎಲ್ಲ ಒಂಥರ ಪಾರ್ಕ್ ಥರ ನಿರ್ಮಾಣ ಮಾಡಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನಾವು ಇಲ್ಲಿ ಮುಂದೆ ಹೋದರೆ ನಮ್ಮ ಬಸವಣ್ಣ ದೇವರು ಮತ್ತು ಲಿಂಗಗಳನ್ನು ಇಲ್ಲಿ ಸೈಡಲ್ಲಿ ಇರಿಸಿದ್ದಾರೆ, ನೀವು ನೋಡ್ಬೋದು. ಲೈನಾಗಿ ಒನ್ ಬೈ ಒನ್ ಯಾವ ರೀತಿ ಇದೆ ಅಂತ. ಹಾಗೆ ನಾವು ಸುಮಾರು ಹಳೆ ದೇವಸ್ಥಾನಗಳಲ್ಲಿ ನಾವು ನೋಡೋದಾದರೆ ಚಂಡಿಕೇಶ್ವರ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ಈ ಚಂಡಿಕೇಶ್ವರ ದೇವಾಲಯ ಯಾವಾಗಲೂ ಕೂಡ ಪಶ್ಚಿಮಕ್ಕೆ ಮುಖ ಮಾಡ್ಕೊಂಡಿರುತ್ತೆ. ಅದು ಯಾಕೆ ಏನು ಅಂತ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ನೋಡ್ತಾ ವೀಡಿಯೋ ನೋಡ್ತಾ ಇರೋರ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸ್ಕೊಡಿ. ಅದ್ರ ಮುಂದೆ ಹಾಗೆ ನಾವು ಇನ್ನೊಂದು ಸ್ವಲ್ಪ ಮುಂದೆ ನೋಡೋದಾದರೆ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಾಗರ ಕಲ್ಲುಗಳನ್ನು ಗರ್ಭಗುಡಿಯ ಸುತ್ತ ಈ ತ ಈ ರೀತಿಯಾಗಿ ಇದು ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಇದೆಲ್ಲ ಭಕ್ತರು ಏನಾದ್ರು ಅರ್ಸ್ಕೊಂಡು ಕೊಟ್ಟಿರೋದ ಅಥವಾ ದೇವಸ್ಥಾನದ ಕಡೆಯಿಂದನೇ ಇದು ಮಾಡಿದಾರ ಒಂದು ಗೊತ್ತಿಲ್ಲ. ಗರ್ಭಗುಡಿಯ ಮುಂಭಾಗದಿಂದ ನಾವು ಈಚೆ ಕಡೆ ನೋಡಿದ್ರೆ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅದೇನಾದ್ರು ಈಡೇರೋ ಥರ ಇದ್ದರೆ ಈ ಒಂದು ಗಣೇಶನ ವಿಗ್ರಹ ಮೇಲೆ ಬರುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಆ ಒಂದು ಗಣೇಶನ ವಿಗ್ರಹವನ್ನು ತೋರಿಸ್ಬೇಕು ಅಂತಲೇ ನಾನಿಲ್ಲಿ ತುಂಬಾ ಮುಖ್ಯವಾಗಿ ಬಂದಿದ್ದು. ಬಟ್ ಏನಪ್ಪ ಅಂತಂದರೆ ಪರ್ಮಿಷನ್ ಇಲ್ಲದೇ ಇರೋದ್ರಿಂದ ದೇವಸ್ಥಾನದ ಒಳಗಡೆ ಹೋಗದೆ ಈಚೆಯಿಂದನೇ ಈ ಒಂದು ಗಣೇಶನ ಮೂರ್ತಿಯನ್ನು ವೀಡಿಯೋ ಮಾಡ್ಕೋತಾ ಇದ್ದೆ. ಬಟ್ ಆ ನಂತರ ಅವರೇ ಪರ್ಮಿಷನ್ ಕೊಟ್ಟು ಅವರೇ ಮಾತಾಡಿದ್ರು.
ಇದು ಗಾರ್ಗೇಶ್ವರ ಗರ್ಗೇಶ್ವರಿ ಅಂತ ಗರ್ಗಮುನಿಗಳು ಅಂದರೆ ಕೃಷ್ಣನ ಗುರುಗಳು. ಅವ್ರಿಗೆ ಯದುಕುಲದ ಕೃಷ್ಣ ಒಂದು ಗೃಹಸ್ಥಾಶ್ರಮದ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವ್ರಿಗೆ ಸಮಂಜಸವಾಗಿ ಉತ್ತರ ಕೊಡದೆ ಅದಕ್ಕೆ ಅವಮಾನ ಆಗಿದ್ದಕ್ಕೋಸ್ಕರ ತಪಸ್ ಮಾಡಿದ್ದಾರೆ ಕ ಕಾವೇರಿ ತೀರದಲ್ಲಿ. ಅದಕ್ಕೆ ಈಶ್ವರ ಪಾರ್ವತಿ ಒಟ್ಟಿಗೆ ಪ್ರತ್ಯಕ್ಷವಾಗಿರೋದ್ರಿಂದ ಪ್ರಸನ್ನ ಪಾರ್ವತಿ ಸಮೇತ ಅಂದರೆ ನಗುಮುಖ ಉಳ್ಳದ್ದು, ಎಡಗಡೆ ಅಮ್ಮನವ್ರು ಕೂರಿಸ್ಕೊಂಡಿರೋದು, ಅದಕ್ಕೆ ಗರ್ಗೇಶ್ವರಿ ಗಾರ್ಗೇಶ್ವರ ಅಂತ ಅಂತಾರೆ. ಅರ್ಥ ಆಯ್ತಾ? ಅದು ಗಣಪತಿ, ಅದು ಯಂತ್ರ ಪ್ರಶ್ನೆ ಮಹಾಗಣಪತಿ. ಏನೋ ಕೆಲಸ ಕಾರ್ಯಗಳು ಶಾರೀರಿಕ ಮಾನಸಿಕ ತೊಂದರೆಗಳೇನಾರಿದ್ದರೆ ಆ ಧರ್ಮ ಕರ್ಮಗಳ ಅರ್ಜನೆ ಮೇಲೆ ಈಗ ಮಾಡುವಂಥ ಕರ್ಮಕ್ಕೆ ಫಲಗಳಿದೆಯಲ್ಲ ಅಂತ ವಿವೇಕ ಮಾಡೋದು. ಒಂದು ಮೂ ಒಂದು ಕೆಲಸಕ್ಕೆ ಮೂರು ಅವಕಾಶ ಇರುತ್ತೆ. ಆಗೋದೇ ಆದರೆ ಒಂದು ಸತಿ ಬರುತ್ತೆ. ಅದೇ ಕೆಲಸ ಈ ಕೆಲಸ ನೆರವೇರಿಸ್ಕೊಡು ಬರಬೇಡ ಅಂದರೆ ಬರಲ್ಲ. ಮೂರನೇ ಸತಿ ಈ ಕೆಲಸ ಆಗಲೇಬೇಕಪ್ಪ, ಮೊದಲಿಗಿಂತನೂ ಸುಲಭ ಆಗ್ಬ ಅಂದರೆ ಮೂರನೇ ಸತಿ ಬರುತ್ತೆ. ಸೂಚನೆ ಏನಂದರೆ ಈ ಮಧ್ಯದಲ್ಲಿ ಕೂತ್ರೆ ಕರೆಕ್ಟಾಗಿ ಕೆಲಸ ನಡೀತಿದೆ ಅಂತ ಅದನ್ನು ಪ್ರತೀತಿ ಮೊದಲಿಂದನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದು ಆದಿಶಂಕರಾಚಾರ್ಯ ತಪಸ್ ಮಾಡಿ ಕೆಳಗಡೆ ಶಕ್ತಿ ಯಂತ್ರ ಅಂತ ಹಾಕಿದ್ದಾರೆ. ಮೇಲ್ಗಡೆ ಇರೋದು ಶರೀರ, ಅದು ಜಾನಪದ ಶೈಲಿಯಲ್ಲಿ ಇದೆ ರಚನೆ. ಅದೊಂದು ಸಾವಿರದ ಇನ್ನೂರು ವರ್ಷದಿಂದ ಈ ಕ ಇದನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅಂದರೆ ಕಲಿಯುಗದ ಪುರುಷರಿಗೋಸ್ಕರ ಕಾರ್ಯ ಕಾರ್ಯಗಳ ವಿವೇಕಕ್ಕೋಸ್ಕರ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಸ್ಥಾಪನೆ.
ಅಂದರೆ ಸರ್, ಇವಾಗ ಗಣೇಶನ ಮೂರ್ತಿಗೆ ಸಾವಿರದ ಇನ್ನೂರು ವರ್ಷ ಆಗೈತಾ?
ಹೌದು ಹೌದು, ಭಗವದ್ಗೀತೆ ರಚನೆ ಕಾಲದ್ದು ಆದಿಶಂಕರಾಚಾರ್ಯರು ತಪಸ್ ಮಾಡಿ ಅದನ್ನು ಸ್ಥಾಪನೆ ಮಾಡೋದು.
ಆವಾಗಲೇ ಪ್ರ ಪ್ರತಿಷ್ಠಾಪನೆ ಮಾಡಿರೋದು
ಚಕ್ರದ ಮೇಲೆ ಕೂತಿದೆ ಅದು, ಅರ್ಥ ಆಯ್ತಾ? ಪ್ರತಿಷ್ಠೆ ಅಂದರೆ ಇದು ನಾವೇ ಅದಕ್ಕೆ ರಚನೆ ಮಾಡಿ ಕೈಕಾಲುಗಳಿದ್ದು ನಾವು ತುಂಬೋದು ತೆಗಿಬೋದು. ಇದು ಸ್ವಯಂಭೂ ಉದ್ಭವಲಿಂಗ, ಅದು ಸ್ಥಾಪನೆ, ಅದು ಒಂದೊಂದು ಬೇರೆ ಬೇರೆ.
ಸರ್. ಇವಾಗ ಇದು ಲಿಂಗ ಉದ್ಭವ ಮೂರ್ತಿ ಆಗಿರೋದಾ?
ಹೌದು, ಸೊ ಅದಕ್ಕೆ ನಿಮ್ಗೆ ಆಕಾರ ಕಾಣಲ್ಲ, ಮನುಷ್ಯರ ರಚನೆಗಳೇನೂ ಇರಲ್ಲ, ಕಲೆಗಳು ಕೈಗಳು ಕಾಲುಗಳು ಏನೂ ಇರಲ್ಲ, ನಿರ್ವಿಕಾರ ಸ್ವರೂಪ ಲಿಂಗದ ಸ್ವರೂಪದಲ್ಲಿ ಗೊತ್ತಾಗುತ್ತೆ.
ಒಳಗಡೆ ಇರುವಂಥ ಲಿಂಗವನ್ನು ಫೋಟೋ ತೆಗೆದು ಇಲ್ಲಿ ಈಚೆ ಹಾಕಿದ್ದಾರೆ. ಯಾಕೆಂತಂದರೆ ಒಳಗಡೆ ಇರುವಂಥ ಲಿಂಗ ಸರಿಯಾಗಿ ಕಾಣಿಸೋದಿಲ್ಲ, ಅಲ್ಲಿ ಅಲಂಕಾರ ಮಾಡಿರೋದಕ್ಕೂ ಅದಕ್ಕೂ. ಮತ್ತು ಅದು ಸ್ವಲ್ಪ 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 ವರ್ಷಕ್ಕೊಂದ್ಸಲ ಒಂದು ಭತ್ತದ ಕಾಳಷ್ಟು ದಪ್ಪ ಆಗ್ತಾ ಇರುತ್ತಂತೆ ಈ ಲಿಂಗ. ಆದ ಕಾರಣ ನಮಗೆ ದೂರಕ್ಕೆ ಅದು ಸರಿಯಾಗಿ ಕಾಣಿಸೋದಿಲ್ಲ ಮಾಮೂಲಿ ಲಿಂಗದ ಥರ ಅಂತ ಫೋಟೋ ತೆಗೆದು ಇಲ್ಲಿ ಹಾಕಿದ್ದಾರೆ ನೋಡಲಿ ಅಂತ. ಅದಲ್ಲದೆ ನಿಮಗೆ ಈ ಗರ್ಭಗುಡಿಯ ಮುಂಭಾಗ ಸುತ್ತ ನೀವು ನೋಡ್ಬೋದು, ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ. ಹಾಗೆ ಇಲ್ಲಿ ನೀವು ಗಣೇಶನ ವಿಗ್ರಹವನ್ನು ನೋಡ್ಬೋದು. ತುಂಬ ಜನ ಈ ಗರ್ಗೇಶ್ವರಿ ದೇವಸ್ಥಾನಕ್ಕೆ ಬಂದವರಂತೂ ಈ ಒಂದು ಗಣೇಶನ ವಿಗ್ರಹವನ್ನು ಎತ್ತದೆ ಅವರ ಮನಸ್ಸಲ್ಲಿ ಏನಾದ್ರು ಕೋರ್ಕೊಳ್ಳದೆ ಹೋಗಿರೋವಂಥ ಇತಿಹಾಸನೇ ಇಲ್ಲ ಅಂತ ಅನ್ಬೋದು. ಏಕೆಂತಂದರೆ ಇದು ಈ ದೇವಸ್ಥಾನ ಇದು ಒಂದು ಫೇಮಸ್ ಅಂತಲೇ ಹೇಳ್ಬೋದು. ಗಣೇಶನ ವಿಗ್ರಹವನ್ನು ನಮ್ಮ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡು ಎತ್ತೋದು ಇದು ಒಂಥರ ಫೇಮಸ್ ಅಂತ ಹೇಳ್ಬೋದು. ನಿಮಗೆ ಈ ರೀತಿ ಕಾಣಿಸುತ್ತೆ. ಆ ಒಂದು ವಿಗ್ರಹದ ಕೆಳಗಡೆ ಗಂಧವನ್ನು ಹಾಕಿದ್ದಾರೆ, ಅದ್ರ ಮೇಲೆ ಈ ಒಂದು ಗಣೇಶನ ವಿಗ್ರಹವನ್ನು ಇರಿಸಿದ್ದಾರೆ. ನಾನು ಒಂದ್ಸಲ ಟ್ರೈ ಮಾಡಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಎಳಿಬೇಡಿ, ಮೇಲಕ್ಕೆತ್ತಿ.
ನಾವು ಯಾವ್ದಾದ್ರು ಒಂದು ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡು ಅದು ನಡೆಯುತ್ತಾ ನಡೆಯಲ್ವಾ ಅಂತ ಕೇಳೋದಕ್ಕೇ ಈ ಒಂದು ಗಣೇಶನ ವಿಗ್ರಹವನ್ನು ಎತ್ತೋದು. ಯಾವ್ದಾದ್ರು ಒಂದನ್ನು ಮನಸ್ಸಲ್ಲಿ ಇಟ್ಕೋಬೇಕು.
ಹಾಂ, ಮನಸ್ಸಲ್ಲೇ ಇಟ್ಕೊಳ್ಳಿ. ಮನಸ್ಸಲ್ಲಿ ಇಟ್ಕೊಂಡು ನನಗೆ ಈ ಕಾರ್ಯ ಮಾಡಿಕೊಡಪ್ಪ, ಹೂವಾಗಿ ಮೇಲೆ ಬಾಪ ಅಂತ ಪ್ರಾರ್ಥನೆ ಮಾಡಿಕೊಂಡು ಮಗು ಎತ್ತಾಗಿತ್ತು ಸ್ವಲ್ಪ ಹೀಗೆ ಹೀಗೆ ಹಿಡ್ಕೊಳ್ಳಿ, ಈಗ ಎರಡು ಕಡೆ
ಮಗು ಎತ್ಕೊಳ್ಳೋಂಗೆ ನಿಧಾನಾಗಿ ಎತ್ತು.
ಮಗು ಎತ್ತಾಗಿತ್ತು ಎತ್ತು. ಹಾಂ, ಸಾಕು, ಮೆತ್ತಗೆ ನಿಧಾನವಾಗಿ. ಹ್ಞೂ, ಈಗ ಎರಡನೇ ಸಲ ಈಗ ಪ್ರಾರ್ಥನೆ ಮಾಡಿಕೊಂಡ್ರಲ್ಲ, ಈ ಕಾರ್ಯ ನನಗೆ ಆಗಲೇಬೇಕು, ಅಲ್ಲೇ ಭದ್ರ ಕೂತ್ಕೊ ಬರಬೇಡ.
ಟಿ ಲೋಕಲ್ ಎಕ್ಸಸೈಸು.
ಕೈ ಮುಕ್ಕೊಳ್ಳಿ ತಿರ್ಗ, ಅಲ್ಲೇ ಭದ್ರ ಕೂತ್ಕೊ ಬಂದ್ಬಿಟ್ಟೈತಿ. ಈ ಕಾರ್ಯ ಮಾಡ್ಕೊಡಪ್ಪ, ಅಲ್ಲೇ ಭದ್ರ ಕೂತ್ಕೊ. ಹ್ಞೂ, ಈಗ ಇನ್ನೊಂದು ಸಲ ನನ್ನ ಕೈಲಾದ ಪೂಜೆ ಮಾಡಿಸ್ತೀನಪ್ಪ, ಈ ಕಾರ್ಯ ನೀನೇ ಇದ್ಕೊಂಡು ಆದಷ್ಟು ಬೇಗ ಮಾಡಿಕೊಡಪ್ಪ, ಮೊದಲಿಗಿಂತ ಮೊದಲಿಗಿಂತ ಹೂವಾಗಿ ಬಾಪ.
ಉಪ್ಪಿಟ್ಟು ಇತ್ತಪ್ಪ, ಇದೇ ಚೆಲ್ಕೊಂಡು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಬುರ್ರ್ ಅನ್ನಿಸ್ಬಿಟ್ರೆ ಹತ್ತಾಕ್ಬಿಡೋಯ್ತು. ಬಗ್ಗದೇ ಇಲ್ಲ ಮನೆ.
ಹ್ಞೂ, ನಿಧಾನವಾಗಿ ಅಷ್ಟೇ. ಇನ್ನೇನಾರು ಕೇಳಬೇಕಾ? ಏನಿಲ್ಲ, ಸರಿ.
ಏನು ಏನು.
ಇನ್ನು ದೇವ್ರಿಗೆ ಹಾಕೋದು ಇದು ಹೂವು.
ಅಂದ್ಕೊಂಡಿದ್ದೆಲ್ಲ ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತಲ್ಲ ಸರ್.
ಹಾಂ, ನಡೆಯುತ್ತೆ, ನಡೆಯೋದಾದರೆ ಬರೋದದು, ಇಲ್ಲದೇ ಬರಲ್ಲ.
ನನಗೆ ಮೊದಲು ಆ ಗಣೇಶನ ವಿಗ್ರಹವನ್ನು ಎತ್ತಿದಾಗ ಅಂದರೆ ಅದು ಸ್ವಲ್ಪ ತೂಕ ಆದ್ರೂ ಬಂದ್ಬಿಡ್ತು. ಬಟ್ ಏನಪ್ಪ ಅಂತಂದರೆ ಅದೇ ಕೋರಿಕೆನ ಉಲ್ಟಾ ಕೇಳಿಕೊಂಡು ಮತ್ತೆ ಎತ್ತಿದಾಗ ಅದೇನಾಯಿತು, ಒಂಥರ ಏನೋ ಹಿಡಿದಿಟ್ಕೊಂಡಂಗೆ ಆಗ್ತಾಯಿತ್ತು. ಅದು ಗಣೇಶನ ವಿಗ್ರಹ ಏನಾಯ್ತು ಹಿಡಿದಿಟ್ಕೊಂಡಂಗೆ ಆಗ್ತಾಯಿತ್ತು. ಮತ್ತೆ ಇನ್ನೊಂದು ಸಲ ಅದನ್ನೇ ಸ್ವಲ್ಪ ಸರಾಗವಾಗಿ ಮಾಡಿಕೊಡಪ್ಪ ಅಂತ ಕೇಳ್ಕೊಂಡು ಇನ್ನೊಂದು ಸಲ ಎತ್ತಿದಾಗ ಅದೇನೋ ಗೊತ್ತಿಲ್ಲ, ನಾರ್ಮಲಾಗೇ ಬಂದ್ಬಿಡ್ತದೆ ಗಣೇಶನ ವಿಗ್ರಹ. ದೇವಸ್ಥಾನದ ಒಳಗಡೆಯಿಂದ ಇಲ್ಲಿ ಎಡಭಾಗದಲ್ಲಿ ನೀವು ನೋಡೋದಾದರೆ ದೇವರು ನಮಗೆ ಒಂಥರ ಹೆಣ್ಣು ದೇವ್ರ ಥರ ಕಾಣಿಸುತ್ತೆ. ಯಾಕಂತಂದರೆ ಮುಂದೆ ಇರೋದು ಅಲ್ಲಿ ಫ್ರಂಟಿಂದ ನೋಡಿದ್ರೆ ಅರ್ಧನಾರೇಶ್ವರ ಅಲ್ವಾ, ಅದರಿಂದ ಈ ಕಡೆ ಲೆಫ್ಟ್ ಸೈಡಿಂದ ನೋಡಿದ್ರೆ ನಮಗೆ ಹೆಣ್ಣು ದೇವ್ರು ನೋಡ್ತಾ ಥರ ಕಾಣಿಸ್ತಾ ಇದೆ, ನೀವು ನೋಡ್ಬೋದು.
गिरिनन्दिनि नन्दितमेदिनि विश्वविनोदिनि नन्दनुते।
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವೀಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye friends.
गिरिवरविन्ध्यशिरोधिनि वासिनि विष्णुविलासिनि जिष्णुनुते।